Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐನೂರು ಸ್ಕ್ವೇರ್ ಫೀಟ್ ಅಂದರೆ ಐದು ಚದರ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ. ಅಂದರೆ ಐನೂರು ಚದುರಡಿ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ತಗೋಬೇಕು, ಅದರ ಬೆಲೆ ಎಷ್ಟು, ಸಾಮಗ್ರಿಗಳು ತಗೊಳ್ಳೋಕ್ಕೆ ಆಗುವ ವೆಚ್ಚ ಎಷ್ಟು, ಮನೆಯನ್ನು ಕಟ್ಟಿ ಮುಗಿಸುವ ತನಕ ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಕೊಡಬೇಕು ಅಂತ ಒಂದೊಂದಾಗಿ ಸಂಪೂರ್ಣ ಮಾಹಿತಿಯೊಂದಿಗೆ ನೋಡೋಣ. ಈಗ ಐನೂರು ಚದರಡಿ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳಿಗೆ ಎಷ್ಟಾಗುತ್ತೆ ಅಂತ ನೋಡೋಣ. ಮೊದಲು ಸಿಮೆಂಟ್ ಮುನ್ನೂರು ಬ್ಯಾಗ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ ಮುನ್ನೂರ ಅರವತ್ತು ರೂಪಾಯಿ ಅಂದರೆ ಮುನ್ನೂರು ಬ್ಯಾಗ್ ಸಿಮೆಂಟಿಗೆ ಒಂದು ಲಕ್ಷದ ಎಂಟು ಸಾವಿರ ಆಗುತ್ತೆ. ನೆಕ್ಸ್ಟು ಸ್ಟೀಲ್ ಎರಡು ಸಾವಿರದ ಮುನ್ನೂರು ಕೆ ಜಿ ಬೇಕಾಗುತ್ತೆ. ಅಂದರೆ column post, tie beam, sill mat, lintel ಮತ್ತು ಸಜಾ, ಬೀಮ್ ಮತ್ತು ರೂಫ್ ಇವೆಲ್ಲಕ್ಕೂ ಸೇರಿಸಿ ಎರಡು ಸಾವಿರದ ಮುನ್ನೂರು ಕೆ ಜಿ ಕಬ್ಬಿಣ ಬೇಕಾಗುತ್ತೆ. ಒಂದು ಕೆ ಜಿ ಕಬ್ಬಿಣ ಎಪ್ಪತ್ತು ರೂಪಾಯಿ ಅಂದರೆ ಒಂದು ಲಕ್ಷದ ಅರವತ್ತೊಂದು ಸಾವಿರ ಆಗುತ್ತೆ. ಟು ಇಟ್ಟಿಗೆ, ಕೆಂಪು ಇಟ್ಟಿಗೆ ಹತ್ತು ಸಾವಿರ ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ ಹತ್ತು ರೂಪಾಯಿ ಅಂದರೆ ಒಂದು ಲಕ್ಷ ಆಗುತ್ತೆ. ಮನೆಯ ಮೇಲೆ ಪಾರಾಫಿಟ್ ವಾಲ್ ಕಟ್ಟುವಾಗ ನಾಲ್ಕು ಇಂಚ್ ಗೋಡೆಗೆ ಬದಲಾಗಿ ಒಂಬತ್ತು ಇಂಚ್ ಗೋಡೆ ಕಟ್ಟಿದರೆ ಇಟ್ಟಿಗೆ ಜಾಸ್ತಿ ಬೇಕಾಗುತ್ತೆ. ಆಗ ಇಟ್ಟಿಗೆಯ ಖರ್ಚು ಜಾಸ್ತಿಯಾಗುತ್ತೆ. ಮನೆಯ ರೂಮ್ಗಳ ಅಳತೆ ಜಾಸ್ತಿ ಮಾಡಿ ಟೂ ಬಿ ಎಚ್ ಕೆ ಬದಲು ಒನ್ ಬಿ ಎಚ್ ಕೆ ಮನೆ ಕಟ್ಟಿದರೆ ಇಟ್ಟಿಗೆಯ ಎಣಿಕೆ ಕಡಿಮೆಯಾಗುತ್ತೆ. ಆಗ ಇಟ್ಟಿಗೆಯ ಖರ್ಚು ಕಡಿಮೆಯಾಗುತ್ತೆ. ಕೆಂಪು ಇಟ್ಟಿಗೆಗೆ ಬದಲು ಫ್ಲೈಯಾಸ್ ಬ್ರಿಕ್ಸ್ ಉಪಯೋಗ ಮಾಡಿದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಉಳಿತಾಯವಾಗುತ್ತೆ. ಸಾಲಿಡ್ ಬ್ಲಾಕ್ ಉಪಯೋಗ ಮಾಡಿದರೆ ಇನ್ನಷ್ಟು ಹಣ ಉಳಿತಾಯವಾಗುತ್ತೆ. ಇಟ್ಟಿಗೆಗೆ ಬದಲು ಅನ್ನೋದು ನಿಮ್ಮಿಷ್ಟ. ಕೆಂಪು ಇಟ್ಟಿಗೆಗೆ ಒಂಬತ್ತರಿಂದ ಹದಿಮೂರು ರೂಪಾಯಿಯವರೆಗೆ ಸಿಗುತ್ತೆ. ಫ್ಲೈಯಾಸ್ ಬ್ರಿಕ್ಸ್ ಏಳು ರೂಪಾಯಿಯಿಂದ ಹತ್ತು ರೂಪಾಯಿಯವರೆಗೆ ಸಿಗುತ್ತೆ. ಸಾಲಿಡ್ ಬ್ಲಾಕ್ ಮೂವತ್ತಾರು ರೂಪಾಯಿಯಿಂದ ನಲವತ್ತೆರಡು ರೂಪಾಯಿಯವರೆಗೆ ಸಿಗುತ್ತೆ. ಮನೆ ಕಟ್ಟಲು ಯಾವ ಬ್ರಿಕ್ಸ್ ಉಪಯೋಗ ಮಾಡಿದರೂ ಸರಿ, ಆ ಕಲ್ಲಿನ ಕ್ವಾಲಿಟಿ ಚೆನ್ನಾಗಿರುವುದು ಉತ್ತಮ. ನೆಕ್ಸ್ಟು ಎಮ್ ಸ್ಯಾಂಡ್ ಒಂದು ಸಾವಿರ ಸಿ ಎಫ್ ಟಿ ಬೇಕಾಗುತ್ತೆ. ಒಂದು C F T M sand ನಲವತ್ತೈದು ರೂಪಾಯಿ ಅಂದರೆ ಒಂದು ಸಾವಿರ ಸಿ ಎಫ್ ಟಿ ಎಮ್ ಸ್ಯಾಂಡ್ಗೆ ನಲವತ್ತೈದು ಸಾವಿರ ಆಗುತ್ತೆ. ಪಿ ಸ್ಯಾಂಡ್ ಮುನ್ನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು C F T P sand ಐವತ್ತು ರೂಪಾಯಿ ಅಂದರೆ ಮುನ್ನೂರು ಸಿ ಎಫ್ ಟಿ ಪಿ ಸ್ಯಾಂಡ್ಗೆ ಹದಿನೈದು ಸಾವಿರ ಆಗುತ್ತೆ.
ಮುಕ್ಕಾಲು ಇಂಚ್ ಜಲ್ಲಿ ಎಂಟುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಜಲ್ಲಿ ನಲವತ್ತು ರೂಪಾಯಿ ಅಂದರೆ ಎಂಟುನೂರು ಸಿ ಎಫ್ ಟಿ ಜಲ್ಲಿಗೆ ಮೂವತ್ತೆರಡು ಸಾವಿರ ಆಗುತ್ತೆ. ಒಂದೂವರೆ ಇಂಚ್ ದಪ್ಪ ಜಲ್ಲಿ ಇನ್ನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಜಲ್ಲಿ ಮೂವತ್ತಾರು ರೂಪಾಯಿ ಅಂದರೆ ಏಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಬೋರ್ಡ್ರಸ್ ಕಲ್ಲು ಸಾವಿರ ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತೆರಡು ರೂಪಾಯಿ ಅಂದರೆ ಮೂವತ್ತೆರಡು ಸಾವಿರ ಆಗುತ್ತೆ. ಬೇಸ್ಮೆಂಟ್ ಭರ್ತಿ ಮಾಡಲು ಮಣ್ಣಿನ ಖರ್ಚು ಇಲ್ಲಿ ಸೇರಿಸಿಲ್ಲ. ಮನೆಗೆ ಪಾಯ ತೆಗೆಯುವಾಗ ಸೆಪ್ಟಿಕ್ ಟ್ಯಾಂಕ್ ಸಂಪ್ಗೆ ಗುಂಡು ತೆಗೆಯುವ ಮಣ್ಣು ಇದೇ ಸಾಕಾಗುತ್ತೆ. ಎಮ್ ಸ್ಯಾಂಡ್ ತಗೋಬೇಕಾದರೆ ಕಾಂಕ್ರೀಟ್ ಕೆಲಸಗಳಿಗೆ ದಪ್ಪ ಸೈಜ್ ಎಮ್ ಸ್ಯಾಂಡ್ ಅಂದರೆ ಸಿ ಸ್ಯಾಂಡ್ ಅಂತ ಸಿಗುತ್ತೆ, ಅದನ್ನು ಉಪಯೋಗ ಮಾಡಿ. ಇಟ್ಟಿಗೆ ಕಟ್ಟಲು ಎಮ್ ಸ್ಯಾಂಡ್ ಬಳಸಿ. ಪ್ಲಾಸ್ಟರಿಂಗ್ಗೆ ಪಿ ಸ್ಯಾಂಡ್ ಮತ್ತು ಎಮ್ ಸ್ಯಾಂಡ್ ಮಿಶ್ರಣ ಮಾಡಿ ಬಳಸಿ. ಪಿ ಸ್ಯಾಂಡ್ ಮಾತ್ರ ಬಳಸಿದರೆ ಪ್ಲಾಸ್ಟರಿಂಗ್ನಲ್ಲಿ ಕ್ರ್ಯಾಕ್ ಬರಲು ಸಾಧ್ಯವಿರುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ನಲವತ್ತು ಸಾವಿರ ಆಗುತ್ತೆ. ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಮೂವತ್ತೈದು ಸಾವಿರ ಆಗುತ್ತೆ. ಪೇಂಟಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ನಲವತ್ತು ಸಾವಿರ ಆಗುತ್ತೆ. Next tiles, granite, floor tiles ಐನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಸ್ಕಟ್ಟಿಂಗ್ ಸೇರಿಸಿ ಒಂದು ಸ್ಕ್ವೇರ್ ಫೀಟ್ ನಲವತ್ತೈದು ರೂಪಾಯಿ ಅಂದರೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ವಾಲ್ ಟೈಲ್ಸ್ ಇನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ನಲವತ್ತು ರೂಪಾಯಿ ಅಂದರೆ ಹತ್ತು ಸಾವಿರ ಆಗುತ್ತೆ. ಗ್ರನೈಟ್ ನೂರ ಐವತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ನೂರು ರೂಪಾಯಿ ಅಂದರೆ ಹದಿನೈದು ಸಾವಿರ ಆಗುತ್ತೆ. ಹೆಚ್ಚಿನ ಬೆಲೆಯ ಟೈಲ್ಸ್ ಗ್ರನೈಟ್ ಬಳಸಿದರೆ ಖರ್ಚು ಜಾಸ್ತಿಯಾಗುತ್ತೆ. ಕಡಿಮೆ ಬೆಲೆಯಲ್ಲಿ ಟೈಲ್ಸ್ ಗ್ರನೈಟ್ ಬಳಸಿದರೆ ಖರ್ಚು ಕಡಿಮೆಯಾಗುತ್ತೆ. ಗ್ರನೈಟ್ ಮಾತ್ರ ಕಡಿಮೆ ಬೆಲೆಯಲ್ಲಿ ಇರುವುದನ್ನು ಬಳಸಬೇಡಿ, ಬಾಳಿಕೆ ಬರುವುದಿಲ್ಲ. ನೆಕ್ಸ್ಟು ಚೌಕಟ್ಟು ಬಾಗಿಲು ಕಿಟಕಿ. ಮೇನ್ ಡೋರ್ ಒಂದು, ಚೌಕಟ್ಟು ಬಾಗಿಲು ಎರಡು ಸೇರಿಸಿ ಕಡಿಮೆ ಅಂದರೂ ಇಪ್ಪತ್ತೆಂಟು ಸಾವಿರ ಆಗುತ್ತೆ. ಬೆಡ್ರೂಮ್ ಡೋರ್ ಎರಡು, ಚೌಕಟ್ಟು ಬಾಗಿಲು ಎರಡೂ ಸೇರಿಸಿ ಹದಿನೈದು ಸಾವಿರ ಆಗುತ್ತೆ. ಕಿಟಕಿ ಐದು ಕಡಿಮೆ ಅಂದರೂ ಮೂವತ್ತು ಸಾವಿರ ಆಗುತ್ತೆ. ಬಾತ್ರೂಮ್ ಡೋರ್ ಎರಡು ಆರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ವೆಂಟಿಲೇಟರ್ ಎರಡು ನಾಲ್ಕು ಸಾವಿರ ಆಗುತ್ತೆ. ಮರವನ್ನು ತಗೊಂಡು ಮನೆಯಲ್ಲಿ ಮಾಡಿಸಿದರೆ ಖರ್ಚು ಜಾಸ್ತಿಯಾಗುತ್ತೆ, ಆದರೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನಾನು ತಿಳಿಸಿದ ಈ ಖರ್ಚು ರೆಡಿಮೇಡ್ ತಗೊಂಡರೆ ಆಗುವ ಖರ್ಚು. ವುಡನ್ ಮರದ ಕಿಟಕಿ ತಗೊಳ್ಳುವಾಗ ಬೆಲೆ ಕಡಿಮೆ ಇದೆ ಅಂತ ಲೋ ಕ್ವಾಲಿಟಿ ತಗೊಳ್ಳುವುದಕ್ಕಿಂತ U P V C steel ಉಪಯೋಗಿಸಬಹುದು.
ಸ್ಟೀಲ್ ಡೋರ್ ವಿಂಡೋ ಉಪಯೋಗ ಮಾಡಬಹುದು. Frame, door, handle, lock, painting ಎಲ್ಲ ಕೆಲಸಗಳು ಮುಗಿದಿರುತ್ತೆ. ಮನೆಗೆ ಬಂದು ಫಿಕ್ಸ್ ಮಾಡಿ ಕೊಡುತ್ತಾರೆ. ಮೇನ್ ಡೋರ್ ಅಂದರೆ ಒಂದು ಸ್ಕ್ವೇರ್ ಫೀಟ್ ಸಾವಿರದ ಇನ್ನೂರರಿಂದ, ಬೆಡ್ರೂಮ್ ಡೋರ್ ಅಂದರೆ ಒಂದು ಸ್ಕ್ವೇರ್ ಫೀಟ್ ಸಾವಿರ ರೂಪಾಯಿಯಿಂದ, ಕಿಟಕಿ ಒಂದು ಸ್ಕ್ವೇರ್ ಫೀಟ್ ಒಂಬೈನೂರು ರೂಪಾಯಿಯಿಂದ ಸಿಗುತ್ತೆ. ಈ ಸ್ಟೀಲ್ ಡೋರ್ ವಿಂಡೋ ರೇಟ್ ಜಾಸ್ತಿ ಮತ್ತು ಚೆನ್ನಾಗಿರುತ್ತೆ. ಮುಖ್ಯವಾಗಿ ನೀವು ಯಾವ ಥರದ ಚೌಕಟ್ಟು, ಬಾಗಿಲು, ಕಿಟಕಿ ಉಪಯೋಗ ಮಾಡಿದರೂ ಸರಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳಬೇಡಿ. ಯಾಕೆಂದರೆ ಮರದ್ದು ಕ್ವಾಲಿಟಿ ಇಲ್ಲದಿದ್ದರೆ ಬೆಂಡಾಗುತ್ತೆ, U P V C quality ಇಲ್ಲದಿದ್ದರೆ ಬಿಸಿಲಿಗೆ ಉದುರುತ್ತೆ, ಸ್ಟೀಲ್ ಕ್ವಾಲಿಟಿ ಇಲ್ಲದಿದ್ದರೆ ತುಕ್ಕು ಹಿಡಿಯುತ್ತೆ. ಆದ್ದರಿಂದ ಕ್ವಾಲಿಟಿ ಅನ್ನೋದು ತುಂಬ ಮುಖ್ಯ. ಸಿಮೆಂಟ್ ಒಂದು ಲಕ್ಷದ ಎಂಟು ಸಾವಿರ, ಸ್ಟೀಲ್ ಒಂದು ಲಕ್ಷದ ಅರವತ್ತೊಂದು ಸಾವಿರ, ಕೆಂಪು ಇಟ್ಟಿಗೆ ಒಂದು ಲಕ್ಷ, ಎಮ್ ಸ್ಯಾಂಡ್ ಪಿ ಸ್ಯಾಂಡ್ ಅರವತ್ತು ಸಾವಿರ, ಬೋರ್ಡರ್ಸ್ ಕಲ್ಲು ಮೂವತ್ತೆರಡು ಸಾವಿರ, ಒಂದೂವರೆ ಇಂಚ್ ಮುಕ್ಕಾಲು ಇಂಚ್ ಜಲ್ಲಿ ಮೂವತ್ತೊಂಬತ್ತು ಸಾವಿರದ ಇನ್ನೂರು, ಎಲೆಕ್ಟ್ರಿಕಲ್ ನಲವತ್ತು ಸಾವಿರ, ಪ್ಲಂಬಿಂಗ್ ಮೂವತ್ತೈದು ಸಾವಿರ, ಪೇಂಟಿಂಗ್ ನಲವತ್ತು ಸಾವಿರ, ಟೈಲ್ಸ್ ಗ್ರಾನೈಟ್ ನಲವತ್ತೇಳು ಸಾವಿರದ ಐನೂರು, ಚೌಕಟ್ಟು ಬಾಗಿಲು ಕಿಟಕಿ ಎಂಬತ್ತ್ಮೂರು ಸಾವಿರದ ಐನೂರು. ಎಲ್ಲ ಸೇರಿಸಿ ಐನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ಖರ್ಚು ಮಾತ್ರ ಏಳು ಲಕ್ಷದ ನಲವತ್ತಾರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಈ ಸಾಮಗ್ರಿಗಳ ಬೆಲೆ ಊರಿಗೆ ಊರು ವೇರಿಯಾಗುತ್ತೆ. ನಿಮ್ಮ ಊರಿನಲ್ಲಿ ಸಾಮಗ್ರಿಗಳ ಬೆಲೆ ಎಷ್ಟು ಅಂತ ಗೊತ್ತಿದ್ದರೆ ಊರಿನ ಹೆಸರಿನ ಸಹಿತ ಬೆಲೆಯನ್ನು ಕಮೆಂಟ್ ಮಾಡಿ, ಮತ್ತೆಲ್ಲರಿಗೂ ಉಪಯೋಗವಾಗುತ್ತೆ. ನೆಕ್ಸ್ಟು ಐನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಫಸ್ಟು ಸಿವಿಲ್ ವರ್ಕ್, ಮೇಸ್ತ್ರಿ ಕೆಲಸ, ಸೆಟ್ರಿಂಗ್ ಒಡೆಯಲು, ಕಬ್ಬಿಣ ಕಟ್ಟಲು ಈ ಕೆಲಸಗಳಿಗೆ ಅಂದರೆ ಮನೆಗೆ ಪಾಯ ತೆಗೆದು ಕಾಲಂ ಪೋಸ್ಟ್ ನಿಲ್ಲಿಸಿ, ಬೇಸ್ಮೆಂಟ್ ಕಟ್ಟಿ, ಮನೆಯ ಗೋಡೆ ಕಟ್ಟಿ, ಟೈ ಬೀಮ್, ಸಿಲ್ ಮ್ಯಾಟ್, ಲಿಂಟಲ್ ಮತ್ತು ಸಜಾ, ಬೀಮ್ ಮತ್ತು ರೂಫ್ ಕೆಲಸಗಳಿಗೆ ಸೆಟ್ರಿಂಗ್ ಒಡೆದು ಕಬ್ಬಿಣ ಕಟ್ಟಿ, ಕಾಂಕ್ರೀಟ್ ಹಾಕಿ, ಚೌಕಟ್ಟು ಕಿಟಕಿ ಫಿಕ್ಸ್ ಮಾಡಿ, ಎಲೆಕ್ಟ್ರಿಕಲ್ ಪೈಪ್ ಬಾಕ್ಸ್ ಪ್ಯಾಕ್ ಮಾಡಿ, ಮನೆಯ ಹೊರಗೆ ಒಳಗೆ ಪ್ಲಾಸ್ಟರಿಂಗ್ ಮಾಡಲು ಒಂದು ಸ್ಕ್ವೇರ್ ಫೀಟ್ ಮುನ್ನೂರ ಎಂಬತ್ತು ರೂಪಾಯಿ ಅಂದರೆ ಐನೂರು ಸ್ಕ್ವೇರ್ ಫೀಟ್ ಮನೆಗೆ ಒಂದು ಲಕ್ಷದ ತೊಂಬತ್ತು ಸಾವಿರ ಆಗುತ್ತೆ.
ಸಿವಿಲ್ ವರ್ಕ್ ಒಂದು ಸ್ಕ್ವೇರ್ ಫೀಟ್ಗೆ ಮುನ್ನೂರ ನಲವತ್ತು ರೂಪಾಯಿಯಿಂದ ಮಾಡುವವರು ಇದ್ದಾರೆ, ನಾನ್ನೂರ ಐವತ್ತು ರೂಪಾಯಿಗೆ ಮಾಡುವವರು ಇದ್ದಾರೆ. ಯಾವ ಊರು, ಅಲ್ಲಿಯ ಜನರ ಕೂಲಿ, ಈ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಯಾವ ಯಾವ ಕೆಲಸ ಸೇರಿದೆ, ಯಾವ ಯಾವ ಕೆಲಸಗಳು ಸೇರಿಲ್ಲ, ಸ್ಟ್ರಕ್ಚರಲ್ ಡಿಸೈನ್ ಯಾವ ಥರ ಇದೆ, ಬೇಸ್ಮೆಂಟ್ ಎತ್ತರ ಎಷ್ಟು ಅನ್ನೋದರ ಮೇಲೆ ಈ ಸ್ಕ್ವೇರ್ ಫೀಟ್ ರೇಟ್ ಊರಿಗೆ ಊರು ವೇರಿಯಾಗುತ್ತೆ. ಸಿವಿಲ್ ವರ್ಕ್ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ septic tank, sump, overhead water tank, staircase, compound wall, front elevation ಇವೆಲ್ಲ ಸೇರುವುದಿಲ್ಲ. ಮನೆಯ ಓನರ್ ಹಲವಾರು ಜಾಗದಲ್ಲಿ ಚಹಾ ಊಟ ಕೊಡುವುದು ಉಂಟು. ಆದ್ದರಿಂದ ಮನೆ ಕಟ್ಟಲು ಸ್ಕ್ವೇರ್ ಫೀಟ್ ರೇಟ್ ಮಾತಾಡುವಾಗಲೇ ಈ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಯಾವ ಯಾವ ಕೆಲಸಗಳು ಸೇರಿದೆ, ಯಾವ ಯಾವ ಕೆಲಸಗಳು ಸೇರಿಲ್ಲ, ಹಾಗೆ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಸೇರದಿರುವ ಕೆಲಸಗಳಿಗೆ ಎಷ್ಟು ರೇಟ್ ಇಲ್ಲ ದಿನಕೂಲಿನ ಅಂತ ಮಾತನಾಡಿಕೊಂಡು ಮನೆ ಕಟ್ಟುವ ಕೆಲಸಗಳನ್ನು ಕೊಡುವುದು ಉತ್ತಮ. ನೆಕ್ಸ್ಟು ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸ ಮಾಡಲು ಕೂಲಿ ಮಾತ್ರ ಒಂದು ಸ್ಕ್ವೇರ್ ಫೀಟ್ಗೆ ಎಪ್ಪತ್ತು ರೂಪಾಯಿ ಅಂದರೆ ಮೂವತ್ತೈದು ಸಾವಿರ ಆಗುತ್ತೆ. ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಎರಡು ಕೆಲಸಗಳನ್ನು ಒಬ್ಬರಿಗೇ ಕೊಟ್ಟರೆ ಸ್ಕ್ವೇರ್ ಫೀಟ್ ರೇಟ್ ಕಡಿಮೆಯಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ಗೆ ನಲವತ್ತು ರೂಪಾಯಿಯಿಂದ ಎಪ್ಪತ್ತು ರೂಪಾಯಿಯವರೆಗೆ ಮಾಡುತ್ತಾರೆ, ಮನೆಯಲ್ಲಿ ನಿಮ್ಮ ಅಗತ್ಯಕ್ಕೆ ತಕ್ಕಂತೆ. ಎಲೆಕ್ಟ್ರಿಕಲ್ ಮಾತ್ರ ಒಂದು ಸ್ಕ್ವೇರ್ ಫೀಟ್ಗೆ ಮೂವತ್ತು ರೂಪಾಯಿಯಿಂದ ನಲವತ್ತೈದು ರೂಪಾಯಿಯವರೆಗೆ ಮಾಡುತ್ತಾರೆ. ಪ್ಲಂಬಿಂಗ್ ಕೆಲಸ ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೆಂಟು ರೂಪಾಯಿಯಿಂದ ನಲವತ್ತ್ಮೂರು ರೂಪಾಯಿಯವರೆಗೆ ಮಾಡುತ್ತಾರೆ. ನೆಕ್ಸ್ಟು ಪೇಂಟಿಂಗ್ ಮಾಡಲು ಕೂಲಿ, ಗ್ರಿಲ್ ಪೇಂಟ್, ಮನೆಯ ಒಳಗೆ ಮಾತ್ರ ಪಟ್ಟಿ, ಎರಡು ಕೋಟ್ ವೈಟ್ ವಾಶ್, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್ ಎಲ್ಲ ಸೇರಿಸಿ ಒಂದು ಸ್ಕ್ವೇರ್ ಫೀಟ್ಗೆ ನಲವತ್ತೈದು ರೂಪಾಯಿ ಅಂದರೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಟೈಲ್ಸ್ ಹಾಕಿಸಲು ಕೂಲಿ, ವಾಲ್ ಟೈಲ್ಸ್ಗೆ ಒಂದು ಸ್ಕ್ವೇರ್ ಫೀಟ್ಗೆ ಹದಿನೆಂಟು ರೂಪಾಯಿ ಅಂದರೆ ಇನ್ನೂರ ಐವತ್ತು ಸ್ಕ್ವೇರ್ ಫೀಟ್ ವಾಲ್ ಟೈಲ್ಸ್ ಹಾಕಬೇಕಾಗುತ್ತೆ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಫ್ಲೋರ್ ಟೈಲ್ಸ್ ಲೇಯಿಂಗ್ ಮಾಡಲು ಒಂದು ಸ್ಕ್ವೇರ್ ಫೀಟ್ ಹದಿನಾರು ರೂಪಾಯಿ ಅಂದರೆ ಐನೂರು ಸ್ಕ್ವೇರ್ ಫೀಟ್ಗೆ ಫ್ಲೋರ್ ಟೈಲ್ಸ್ ಹಾಕಬೇಕಾಗುತ್ತೆ, ಎಂಟು ಸಾವಿರ ರೂಪಾಯಿ ಆಗುತ್ತೆ. ಫ್ಲೋರ್ ಟೈಲ್ಸ್ ಐನೂರು ಸ್ಕ್ವೇರ್ ಫೀಟ್ ಬೇಕಾಗಿಲ್ಲ, ಮನೆಯ ಗೋಡೆಯ ಅಳತೆ ಬಿಟ್ಟು ನೋಡಿದರೆ ಕಡಿಮೆ ಬರುತ್ತೆ. ಆದರೂ ಕಟ್ಟಿಂಗ್, ವೇಸ್ಟೇಜ್ ಎಲ್ಲ ಸೇರಿಸಿ ಐನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಗ್ರನೈಟ್ ಹಾಕಿಸಲು ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತೆಂಟು ರೂಪಾಯಿ ಅಂದರೆ ನೂರ ಐವತ್ತು ಸ್ಕ್ವೇರ್ ಫೀಟ್ ಹಾಕಬೇಕಾಗುತ್ತೆ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಗ್ರನೈಟ್ ಮನೆಯ ಮುಂದೆ ಎರಡು ಸ್ಟೆಪ್ಗೆ ಮತ್ತು ಕಿಚನ್ ಟಾಪ್ಗೆ ಮಾತ್ರ.
ಟೈಲ್ಸ್ ಹಾಕಿಸಲು ಪೇಸ್ಟ್ ಉಪಯೋಗ ಮಾಡಿದರೆ ಪೇಸ್ಟ್ಗೆ ಮಾತ್ರ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಆಗುತ್ತೆ. ಟೈಲ್ಸ್ಗೆ ಮಧ್ಯ ಮಧ್ಯ ಈ ಥರ ಗ್ರಾನೈಟ್ ಹಾಕಿಸಿದರೆ ಕೂಲಿ ಜಾಸ್ತಿಯಾಗುತ್ತೆ, ಡಬಲ್ ಖರ್ಚು ಆಗುತ್ತೆ. ಟೈಲ್ಸ್ ಜಾಯಿಂಟ್ಗೆ ಎಪಾಕ್ಸಿ ಉಪಯೋಗ ಮಾಡಿದರೆ ಐದು ಸಾವಿರ ಆಗುತ್ತೆ. ನೆಕ್ಸ್ಟು ಮರದ ಕೆಲಸ ಮಾಡಲು ಕೂಲಿ. ರೆಡಿಮೇಡ್ ಚೌಕಟ್ಟು, ಬಾಗಿಲು, ಕಿಟಕಿ ತಗೊಂಡರೆ ಐದು ಸಾವಿರ ಆಗುತ್ತೆ. ಮರ ತಗೊಂಡು ಮನೆಯಲ್ಲಿ ಮಾಡಿಸಿದರೆ ಒಂದು ಸ್ಕ್ವೇರ್ ಫೀಟ್ಗೆ ನೂರ ನಲವತ್ತು ರೂಪಾಯಿ ಅಂದರೆ ನೂರ ಅರವತ್ತು ಸ್ಕ್ವೇರ್ ಫೀಟ್ಗೆ ಮಾಡಬೇಕಾಗುತ್ತೆ. ಇಪ್ಪತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಮೇಸ್ತ್ರಿ ಕೆಲಸಕ್ಕೆ ಒಂದು ಲಕ್ಷದ ತೊಂಬತ್ತು ಸಾವಿರ, ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸಕ್ಕೆ ಮೂವತ್ತೈದು ಸಾವಿರ, ಪೇಂಟಿಂಗ್ ಕೆಲಸ ಮಾಡಲು ಇಪ್ಪತ್ತೆರಡು ಸಾವಿರದ ಐನೂರು, ಟೈಲ್ಸ್ ಗ್ರಾನೈಟ್ ಹಾಕಿಸಲು ಹದಿನಾರು ಸಾವಿರದ ಏಳ್ನೂರು, ಮರದ ಕೆಲಸ ಮಾಡಲು ಐದು ಸಾವಿರ. ಎಲ್ಲ ಸೇರಿಸಿ ಐನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಎಲ್ಲ ಕೆಲಸಗಳಿಗೂ ಸೇರಿಸಿ ಕೂಲಿ ಮಾತ್ರ ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಅಂದರೆ ಐನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಸಾಮಗ್ರಿಗಳು, ಕೂಲಿ ಎರಡೂ ಸೇರಿಸಿ ಹತ್ತು ಲಕ್ಷದ ಹದಿನೈದು ಸಾವಿರದ ನಾನ್ನೂರು ರೂಪಾಯಿಗಳು ಆಗುತ್ತೆ. ಒಂದು ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರದ ಮೂವತ್ತು ರೂಪಾಯಿ ಆಗುತ್ತೆ. ಮನೆ ಕಟ್ಟಲು ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐನೂರರವರೆಗೆ ಮಾಡುತ್ತಾರೆ, ಮನೆಗೆ ತಕ್ಕಂತೆ. ನಾವು ಉಪಯೋಗ ಮಾಡುವ ಸಾಮಗ್ರಿಗಳ ಬೆಲೆ ಮತ್ತು ಬ್ರ್ಯಾಂಡ್, ಸ್ಟ್ರಕ್ಚರಲ್ ಡಿಸೈನ್, ಬೇಸ್ಮೆಂಟ್ ಎತ್ತರ, ಸ್ಪೆಸಿಫಿಕೇಷನ್ ಏನು ಅನ್ನೋದರ ಮೇಲೆ ಈ ಸ್ಕ್ವೇರ್ ಫೀಟ್ ರೇಟ್ ನಿರ್ಣಯವಾಗುತ್ತೆ. ಐನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಒಬ್ಬರು ಹನ್ನೆರಡು ಎಮ್ ಎಮ್ ರಾಡ್ ಉಪಯೋಗ ಮಾಡಿದರೆ ಇನ್ನೊಬ್ಬರು ಹತ್ತು ಎಮ್ ಎಮ್ ರಾಡ್ ಬಳಸುತ್ತಾರೆ. ಈ ಥರ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಹಲವಾರು ಕಾರಣಗಳಿಂದ ಐನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟುವ ಎಲ್ಲರಿಗೂ ಒಂದೇ ಥರದ ಖರ್ಚು ಬರುವುದಿಲ್ಲ. ಐನೂರು ಸ್ಕ್ವೇರ್ ಫೀಟ್ ಮನೆಯನ್ನು ಬಿಟ್ಟು sump, septic tank, temporary E B line, plan approval, staircase, overhead water tank, compound ಮತ್ತು ಗೇಟ್, ಕಾಂಪೌಂಡ್ ಮತ್ತು ಮನೆಯ ಮಧ್ಯವಿರುವ ಜಾಗವನ್ನು ಮಣ್ಣು ತುಂಬಿ ಪಿ ಸಿ ಸಿ ಕಾಂಕ್ರೀಟ್ ಹಾಕಿ ಗಾರೆ ಇಲ್ಲ ಟೈಲ್ಸ್ ಹಾಕಿ ಫಿನಿಶಿಂಗ್ ಮಾಡಲು ಅಂತ ಹಲವಾರು ಖರ್ಚುಗಳು ಇವೆ. ಐನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಕಡಿಮೆ ಅಂದರೂ ಹದಿಮೂರು ಲಕ್ಷ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರ ಅಂದರೂ ಕೂಡ ಹತ್ತು ಲಕ್ಷ ಇದ್ದರೆ ಸಾಕು ಅಂತ ಮನೆ ಕಟ್ಟಲು ಶುರು ಮಾಡಬೇಡಿ. ಮನೆಯ ಕೆಲಸ ಮುಗಿತಾ ಮುಗಿತಾ ಹಣಕ್ಕೆ ತೊಂದರೆಯಾಗುತ್ತೆ, ಕಷ್ಟ ನಿಮಗೆ. ಸೆಪ್ಟಿಕ್ ಟ್ಯಾಂಕ್, ಸಂಪ್ ಕಟ್ಟಲು ಸಾಲಿಡ್ ಬ್ಲಾಕ್ ಉಪಯೋಗ ಮಾಡಿ, ಖರ್ಚು ಕಡಿಮೆಯಾಗುತ್ತೆ.
ಕೂಲಿ ಕೂಡ ಕಡಿಮೆಯಾಗುತ್ತೆ. ಮನೆಯ ಒಳಗೆ ಮಾತ್ರ ಪಟ್ಟಿ ಮಾಡಿದರೆ ಸಾಕು. ಕಾಂಪೌಂಡ್ ನಾಲ್ಕು ಇಂಚ್ ಹಾಲೋ ಬ್ಲಾಕ್ ಉಪಯೋಗ ಮಾಡಿದರೆ ಖರ್ಚು ಕಡಿಮೆಯಾಗುತ್ತೆ. ಮನೆ ಕಟ್ಟುವಾಗ ಹಣ ಉಳಿತಾಯ ಮಾಡುವುದು ಹೇಗೆ ಅಂತ ಬೇರೊಂದು ವಿಡಿಯೋ ಮಾಡುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿತ್ತು ಅಂದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ತಿಳಿಸಬೇಕು ಅಂದರೆ ಕಮೆಂಟ್ ಮಾಡಿ. ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ, ಮನೆ ಕಟ್ಟುವಾಗ ಗಮನಿಸಬೇಕಾದ ಅಂಶಗಳೇನು, ಮನೆ ಕಟ್ಟಲು ಚದುರಡಿ ಎಷ್ಟು, ಮನೆ ಕಟ್ಟುವುದರ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ಗಾರೆ ಕೆಲಸಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರ ಮನೆಯು ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ನಾನು ಮಾತಾಡುವ ಕನ್ನಡದಲ್ಲಿ ತಪ್ಪಿದ್ದರೆ ಕ್ಷಮಿಸಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.